ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಬಾಳೆದಿಂಡಿನ ದೋಸೆ. ತುಂಬ ಚೆನ್ನಾಗಾಗತ್ತೆ. ಬಾಳೆದಿಂಡು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಮೊದಲಿಗೆ ಬಾಳೆದಿಂಡಿನ ದೋಸೆ ಮಾಡೋದಕ್ಕೆ ಮೊದಲಿಗೆ ನೋಡಿ, ನಾನು ಅಕ್ಕಿ ನೆನೆಸಿಟ್ಟಿದ್ದೀನಿ. ನಾನು ರಾತ್ರಿಯೇ ನೆನೆಸಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ. ಇದು ಇಡ್ಲಿ ದೋಸೆ ಮಾಡ್ತೀವಲ್ಲ, ಆ ಅಕ್ಕಿನ ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ. ಈಗ ಬಾಳೆದಿಂಡನ್ನು ಹೆಚ್ಕೋತೀನಿ. ಬಾಳೆದಿಂಡು ನೋಡಿ, ಈ ರೀತಿ ಮೇಲ್ಗಡೆದು ಲೇಯರ್ ಅಷ್ಟೂ ತೆಗಿಬೇಕು. ಈ ರೀತಿ ತಕ್ಕೋಬೇಕು. ಈ ಮಧ್ಯದಲ್ಲಿ ಇದೆ ಅಲ್ಲ, ಅದು ಒಂದು ಮಾತ್ರ ನಮಗೆ ಬೇಕಾಗುತ್ತೆ. ನೋಡಿ, ಈ ರೀತಿ ಇರುತ್ತೆ, ಲೇಯರ್ ಗಟ್ಟಿ ಇರುತ್ತೆ. ಹಾಗಾಗಿ ಮಧ್ಯದ ಒಂದು ಭಾಗ ಮಾತ್ರ ಸಾಕು. ಇದೊಂದು ಮಧ್ಯದ ಒಂದು ಭಾಗ ಮಾತ್ರ ಇದು ಸಾಫ್ಟಾಗಿರುತ್ತೆ, ಇದೊಂದು ಮಾತ್ರ ತಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದು ಹೆಚ್ಕೋಬೇಕು. ಹೆಚ್ಕೊಳ್ಳುವಾಗ ನಾರು ಬರುತ್ತೆ, ಆ ನಾರನ್ನು ತಕ್ಕೋಬೇಕು. ನಾರು ಕೈಗೆ ಅಂಟೋದಿಲ್ಲ, ಸುಲಭವಾಗಿ ತೆಗಿಬೋದು. ನೋಡಿ, ಈ ರೀತಿ ಇದನ್ನು ತಕ್ಕೋಬೇಕು. ಒಂದೊಂದು ಸಾರಿ ಹೆಚ್ಚಿದಾಗ್ಲೂ ನಾರು ಬರುತ್ತೆ, ಆ ನಾರು ತೆಗಿತಾ ಹೆಚ್ಕೋಬೇಕು. ಕೈಗೇನು ಅಂಟೋದಿಲ್ಲ ಅದು ನಾರು. ನೋಡಿ, ಈ ರೀತಿ ತಗೋಬೇಕು. ಈಗ ಹೆಚ್ಚಿರೋ ಅಂಥದ್ದನ್ನು ನೀರಿಗೆ ಹಾಕಿಡಬೇಕು. ನೀರಿಗೆ ನಾನು ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕಿರುವಂಥ ನೀರಿಗೆ ಹೆಚ್ಚಿರೋಂಥ ಬಾಳೆದಿಂಡನ್ನು ಹಾಕಬೇಕು. ಆವಾಗ ಬಾಳೆದಿಂಡು ಕಪ್ಪಗಾಗಲ್ಲ. ನೋಡಿ, ಇದೇ ರೀತಿ ಅಷ್ಟನ್ನು ಹೆಚ್ಚಿ ನಾನು ನಿಂಬೆಹಣ್ಣಿನ ನೀರಿಗೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ನಾನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡೋದಕ್ಕೆ 1 ಕಪ್ ತೆಂಗಿನಕಾಯಿ ಮತ್ತು ಹೆಚ್ಚಿರುವಂಥ ಬಾಳೆದಿಂಡು, ಮತ್ತು ನೆನೆಸಿಟ್ಟಿರೋಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಬಾಳೆದಿಂಡು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು ಅಥವಾ ಸ್ವಲ್ಪ ಕಮ್ಮಿನೂ ಹಾಕ್ಬೋದು, ಏನು ಪರವಾಗಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಗ್ರೈಂಡ್ ಮಾಡಿದ್ದೀನಿ ನೋಡಿ. ಪೂರ ನೈಸಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ನಾನು ತೆಗಿತೀನಿ. ಇದೇ ರೀತಿ ಈಗ ಮಿಕ್ಕಿರೋ ಅಂಥ ಅಕ್ಕಿನ ಇನ್ನೊಂದು ಸಾರಿ ಗ್ರೈಂಡ್ ಮಾಡ್ಕೊತೀನಿ. ತುಂಬ ಚೆನ್ನಾಗಾಗುತ್ತೆ. ನಿಮಗೆಲ್ಲ ಗೊತ್ತೇ ಇದೆ ಬಾಳೆದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಬರೀ ಪಲ್ಯ ಅಥವಾ ಸಾಗು ಈ ರೀತಿ ಮಾಡ್ಕೊಂಡು ತಿನ್ನೋದ್ರ ಬದಲು ಈ ರೀತಿ ದೋಸೆ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ನೀರು ಹಾಕಿ ಅಷ್ಟು ರುಬ್ಬಿರೋ ಅಷ್ಟನ್ನು ಮಿಕ್ಸ್ ಮಾಡಿ ನೀರು ಜಾಸ್ತಿ ಹಾಕಬೇಕು. ನೀರು ಹಾಕಿ ತೆಳುವಾಗಿ ಕಲಿಸ್ಕೋಬೇಕು ಇದನ್ನು, ದೋಸೆ ಹಿಟ್ಟನ್ನು. ನೋಡಿ, ಈ ರೀತಿ ತೆಳುವು ಇರಬೇಕು. ಯಾವ ರೀತಿ ಅಂದರೆ ಈಗ ನೀರು ದೋಸೆ ಮಾಡ್ತೀವಲ್ಲ ಆ ಹದದಲ್ಲಿ ಇರಬೇಕು. ನೋಡಿ, ಈ ರೀತಿ. ಈಗ ಇಷ್ಟೇ, ಇದು ಸಿಂಪಲ್ಲಾಗಿ ಆಗೋಗುತ್ತೆ. ಈಗ ಮಾಮೂಲಿಯಾಗಿ ದೋಸೆ ಮಾಡೋ ಥರ ಹಂಚ ಮೇಲೆ ದೋಸೆ ಹಾಕ್ಕೊಂಡ್ರೆ ಬಿಸಿ ಬಿಸಿಯಾದ ಬಾಳೆದಿಂಡಿನ ದೋಸೆ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಇಲ್ಲ ಮಟನ್ ಸಾರು, ಚಿಕನ್ ಸಾರು ಆ ರೀತಿ ನಾನ್ ವೆಜ್ ಜೊತೆಗೂ ತಿನ್ಬೋದು, ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.